ಇದು ಹತ್ತು ಗುಂಟೆ ಜಾಗದಾಗಿದೆ.
ಹತ್ತು ಕುಂಟೆ.
ಹತ್ತು ಗುಂಟೆ ಹತ್ತು ಗುಂಟೆ ಜಾಗದಾಗ ಈಗ ಕನಿಷ್ಠ ಈಗ ನಮ್ದು ಈಗ ಅವರೇಜ್ ಈಗ ಎರಡು ಕ್ವಿಂಟಲ್ ಅಂತೂ ಮಿನಿಮಮ್ ಬಂತಂದ್ರೆ ಒಂದು ಮೂರುವರೆ ಲಕ್ಷ ಆದಾಯ ಬರೋ ಬರ್ಬೇಕು ಈಗ ಅದು.
ಹಾಂ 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 ಬರುತ್ತೆ ಬರುತ್ತೆ. ಅಂದರೆ ಎಷ್ಟು ತಿಂಗಳು ತೆಗಿ ಈಗ ಒಂದು ಎಕರೆ ಜಮೀನಲ್ಲಿ ಹತ್ತು ಮೂರು.
ಹಾಂ, ನಾಲ್ಕು ಮೂರು ಪ್ಲಾಟ್ ಮಾಡೈತ್ರಿ. ಹತ್ತತ್ತು ಗುಂಟೆ ಒಂದು ಪ್ಲಾಟ್ ಇದು.
ಹಾಂ ಹಾಂ
ಹಾಂ, ಮೂರು ಪ್ಲಾಟ್ ಮಾಡೈತ್ರಿ ಇದು. ಮೂವತ್ತು ಗುಂಟೆ ಹೋತು.
ಅದು ಮೂವತ್ತು ಗುಂಟೆ ಹೋದು ಒಂದು ಆ ಕಡೆ ಸರ್. ನಿಮ್ಮ ಪರಿಚಯ ಮಾಡಿಕೊಡ್ರಿ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವಪ್ಪ ಕರೇಗೌಡ್ರು ಅಂತಂದೇಳಿ. ನಾವು ಪ್ರಾಪರ್ ಇಲ್ಲೇ ಕಡೂರು.
ಹಾಂ, ನಿಮ್ಮದು? ಹಾಂ ಸರ್,
ನಾವು ಇರೋದು ಇಲ್ಲಿ ಸೂಪರ್ವೈಸರಾಗಿ ಇಲ್ಲಿ ಕೋಟದಾಗಿರೋದು.
ವರ್ಕ್ ಮಾಡ್ತೀವಿ.
ಇದು ಲವಣಿ ಮಾಡ್ಕೊಂಡಿರೋದು ಹೊಲನ ಅಷ್ಟೇ ಈಗ.
ಹೌದು ಸರ್.
ಹ್ಞೂ,
ನೀವು ಸುಮಾರು ಈಗ ಎಷ್ಟು ವರ್ಷದಿಂದ ಮ- ಈ ಥರ?
ಐದು ವರ್ಷ ಆತು ನಾವು ಮಾಡಕತ್ತಿ.
ಐದು ವರ್ಷ ಆಯ್ತು ಕೊಡು.
ಐದನೇ ವರ್ಷದಿಂದ ನಾವು ಪಡ ಈ ಥರ ಮಾಡ್ಸಕತ್ತಿ.
ಅಂದರೆ ಯಾವ್ಯಾವ ಕ್ರಾಪ್ ಮೇಲೆ ಮಾಡ್ತೀರಿ ಸರ್?
ಪ್ರತಿ ನಾವು ಚಿಲ್ಲಿ ಮಾಡ್ತೇವೆ, ಬಿಟ್ರಗಾಡು ಮಾಡ್ತೇವೆ, ಬೆಂಡೆ ಮಾಡೋ ಮಾಡ್ತಾಯಿದ್ದೇವೆ.
ಹ್ಞೂ,
ಆಲ್ರೆಡಿ ನೆಕ್ಸ್ಟ್ ಈಗ ಟೊಮೆಟೊ ನೆಕ್ಸ್ಟ್ ಈಗ ಸಮ್ಮರಲ್ಲಿ ಇದರಲ್ಲಿ ಟೊಮೆಟೊ ಮಾಡ್ತಾಯಿದ್ದೇವೆ.
ನೆಕ್ಸ್ಟ್. ಹ್ಞೂ ಹ್ಞೂ ಹ್ಞೂ
ಕ್ರಾಸಿಂಗ್ ಎಲ್ಲ ಮಾಡ್ತದೆ, ಲೇಬರ್ ಹಚ್ಚಿ ಮಾಡುತ್ತೆ.
ಅಂದರೆ ಬೇರೆ ಕ ಕ್ರಾಪಿಗೆ ಹೋಲಿಸಿದರೆ ಈ ಥರ ಪ್ರೊಡಕ್ಷನ್ನಲ್ಲಿ ನಮಗೆ ಆದಾಯ ಸಿಗ್ತದೆ ರೈತರಿಗೆ ಅಂತ.
ಆದಾಯ ಜಾಸ್ತಿ ಕ್ರಾಸಿಂಗಲ್ಲಿ. ಈ ಥರ ಬೇರೆ ಪ್ರೊಡಕ್ಷನ್ ನೋಡಿನಪ್ಪ ಅಂದ್ರೆ ಇದು ಬೆಸ್ಟ್, ಇದು ಬೆಸ್ಟ್ ಐತಿ.
ಬೆಸ್ಟ್ ಐತೆ. ಹಾಂ ಹಾಂ
ಈಗ ಪಾಲಿನೇಷನ್ ಈಜಿ, ಲೇಬರ್ ಖರ್ಚು ಕಡಿಮೆ ಆಗತ್ತೆ ಈಗ.
ಹಾಂ ಹಾಂ ಹಾಂ
ಲೇಬರ್ ಒಂದಿಬ್ಬರು ಕ್ರಾಸಿಂಗ್ ಮಾಡ್ತಾರೆ ಅಷ್ಟೇ, ಲೇಬರ್ ಮಾಡ್ತಾರೆ.
ಹ್ಞೂ ಸರ್.
ಅದನ್ನ ಬಿಟ್ಟರೆ ಮತ್ತು ಈಜಿ ಇದೆ. ಟೊಮೊಟೊದಂಗೆ ಖರ್ಚು ಜಾಸ್ತಿ, ಇಳುವರಿ ಕಡಿಮೆ ಆಗ್ತಾರಲ್ಲ.
ಹ್ಞೂ ಹ್ಞೂ
ಒಟ್ಟು ಇದು ಒಂದು ಸ್ವಲ್ಪ ಮಳೆಗಾಲ ಪೀಕ್
ಅಂದರೆ ಈಗ ಹೊಸ್ತಾ ಮಾಡೋಂಥ ರೈತರಿಗೆ ಸ್ವಲ್ಪ ಕ- ಬರುತ್ತಲ್ಲ ಸರ್ ಖರ್ಚು?
ಖರ್ಚು ಜಾಸ್ತಿ ಬರ್ತೈತೆ. ಇವೆಲ್ಲ ಮೆಸ್ ಇವೆಲ್ಲ ಮೆಸ್ಗಳ ಏನಂದ್ರೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಅವರಿಗೆ.
ಅಂದರೆ ಇದೇನು ಹಾಕಿದಿರಲ್ಲ, ಮೆಸ್ ಹಾಕಿದ್ರಲ್ಲ ಅಂದರೆ ಹಾಂ ಅಂದರೆ ನೀವು ಈ ಮೆ- ಮಾಡಿದ್ರಲ್ಲ ಸರ್ ಕ್ರಾಪ್ ಇದು ಬೆಳೆದ್ರಲ್ಲ, ಇದು ಎಷ್ಟು ಜಾಗದಲ್ಲಿ ಬೆಳೆದಿರಿ?
ಇದು ಹತ್ತು ಗುಂಟೆ ಜಾಗದಾಗ ಇದೆ.
ಹತ್ತು ಕುಂಟೆ.
ಹತ್ತು ಗುಂಟೆ ಹತ್ತು ಗುಂಟೆ ಜಾಗದಾಗ ಈಗ ಕನಿಷ್ಠ ಈಗ ನಮ್ದು ಈಗ ಅವರೇಜ್ ಈಗ ಎರಡು ಕ್ವಿಂಟಲ್ ಅಂತೂ ಮಿನಿಮಮ್ ಬಂತಂದ್ರೆ ಒಂದು ಮೂರುವರೆ ಲಕ್ಷ ಆದಾಯ ಬರೋ ಬರ್ಬೇಕು ಈಗ ಅದು.
ಹಾಂ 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 ಬರುತ್ತೆ ಬರುತ್ತೆ. ಅಂದರೆ ಎಷ್ಟು ತಿಂಗಳು ತೆಗಿತೀರಿ ಸರ್ ನೀವು ಅಷ್ಟು ಆದಾಯನ?
ಹಾಂ, ಎಷ್ಟು ತಿಂಗಳಲ್ಲಿ ಅಂತಂದ್ರೆ ಈಗ ಒಂದು ಆರು ತಿಂಗಳಲ್ಲಿ ಬರ್ತೈತೆ ಈಗ ಇದು.
ಆರು ತಿಂಗಳು ನೀವು. ಹಾಂ ಹಾಂ ಒಂದು ಒಂದು ವರ್ಷ ನೀವು ಬಾ ಯಾವ ಥರ ಈ ಥರ ಮೇಲ್ ಫ್ಲವರಿಂದ
ಆರು ತಿಂಗಳು ಬ ಬೇಕು ಈಗ ಇದು. ಫಿಮೇಲ್ ಫ್ಲವರಿಗೆ ಹೂ ಮುಡ್ಸೋದು ಅಷ್ಟೇ ರೀ ಇದು.
ಕ್ರಾಸ್ ಪರಾಗಸ್ಪರ್ಶ ಅಂತಾರಲ್ಲ
ಈ ಹಾಂ ಹಾಂ ಇದೇ ಕ್ರಾಸಿಂಗ್ ಇದೆ ಇದು.
ಸರ್, ಇದು ಈ ಥರ ಮಾಡೋ ಉದ್ದೇಶ ಏನು ಸರ್? ಅದು ಪರಾಗಸ್ಪರ್ಶ
ಇದು ಪ್ರೊಡಕ್ಷನ್ ಜಾಸ್ತಿ ಬ ಬರ್ತೈತಲ್ಲ ಈಗ ಇದು.
ಪ್ರೊಡಕ್ಷನ್ ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹಾಂ, ಉತ್ಪಾದನೆ ಜಾಸ್ತಿ ಬರ್ತೈತೆ ಅಷ್ಟೇ ಈಗ ಇದು.
ಹಾಂ, ಇದರಿಂದ ರೈತರಿಗೆ ಆದಾಯ ಸಿಗುತ್ತೆ.
ರೈತ್ರಿಗೆ ಆದಾಯ ಜಾಸ್ತಿ ಬರ್ತೈತೆ. ಫಿಕ್ಸ್ ರೇಟ್ ಈಗ ಇದು. ಕಮರ್ಷಿಯಲ್ನಂಗೆಲ್ಲ ಬೆಳೀತಿದ್ದೇವೆ, ರೇಟ್ ಸಿಗಂಗಿಲ್ಲ ಏನಿಲ್ಲ.
ಹ್ಞೂ
ಇದು ಫಿಕ್ಸ್ ರೇಟಲ್ಲಿ ಈಗ ಇದು.
ಹ್ಞೂ ಸರ್.
ಹಾಂ, ಈಗ ಇದು ಕೆ ಜಿ ಫಿಕ್ಸ್ ಇದು. ಇಷ್ಟು ಕೆ ಜಿ ಬರ್ದು ನಾವು ಇದಕ್ಕೆ ಇಷ್ಟು ಕೆ ಜಿ ಬರ್ಬೇಕಂತಂದ್ರೆ ಮಾಡ್ಕೋಬೇಕಷ್ಟೇ ಈಗ, ಮಾಡ್ಕೋಬೇಕದು.
ಹಾಂ ಹಾಂ ಅಂದರೆ ಒಂದು ಗಿಡಕ್ಕೆ ಭಾಳ ಈ ಥರ ಇಲ್ಲಿ ಕಾಣ್ತಾ ಇದೆ ಸರ್, ಇದು ಇದು ಅಷ್ಟು ಆಗಿರೋದು ಸರ್ ಅದು?
ಹಾಂ, ಅಲ್ಲಲ್ಲಲ್ಲ, ಆಗಿರೋದಲ್ಲ ಅದು. ಈಗ ಇದೇ ಈ ಇದು ಕಾಯಿ ಐತೆ ನೋಡಿರಿ ಇದು. ಇದು ಇದು ಆಗಿರೋದು, ಇದು ಪಾಲಿನೇಷನ್ ಆಗಿರೋದು ಇದು.
ಹಾಂ ಸರ್, ಹಾಂ ಸರ್. ಇದು ಪಾಲಿನೇಷನ್ ಆಗಿರೋದು.
ಹ್ಞೂ, ಇವೆಲ್ಲ ಡ್ರಾಪಿಗೆ ಹಾಕವು ಇವೆಲ್ಲ.
ಹಾಂ ಹಾಂ ಹ್ಞೂ, ಡ್ರಾಪು.
ನಾವು ಕೊಟ್ರೆ ಮಾತ್ರ ಅಷ್ಟೇ ಕಾಯಕ ಅವ್ರಿಗೆ.
ನೀವು ಪ- ಪರಾಗಸ್ಪರ್ಶ ಮಾಡಿದ್ರೆ ಅಷ್ಟೇ ಕಾಯಕವೇ, ಇಲ್ಲಾಂದರೆ ಡ್ರಾಪಿಂಗ್ ಬಿಡುತ್ತವಲ್ಲ.
ಮಾಡಿದ್ರೆ ಮಾತ್ರ ಕಾಯಕತ್ರಿ ಈಗ. ಇಲ್ಲಾಂದ್ರೆ ಇವೆಲ್ಲ ಇವೆಲ್ಲ ಡ್ರ ಡ್ರಾಪ್ ಆಗತ್ತೆ ರೀ ಅದು.
ಓ, ಇದು ಕಾಯ.
ಅದೆಲ್ಲ ಡ್ರಾಪಿಂಗ್ ಅದು.
ಹಾಂ, ಡ್ರಾಪ್. ಹ್ಞೂ ಹ್ಞೂ ಕ್ರಾಪ್ ಮಾಡ್ತೀರಲ್ಲ ಈಗ ಇದನ್ನ ತಕ್ಕಂದು, ಅವಾಗ ಮೆಸ್ ತೆಗಿತಾರಾ ಇಲ್ಲ ಸರ್?
ಹ್ಞೂ ಇಲ್ಲ ಇಲ್ಲ, ಮೆಸ್ ಏನು ತೆಗಿಯಂಗಿಲ್ಲ.
ಹಾಂ
ಇದನ್ನೇ ಇದನ್ನೆಲ್ಲ ಅಷ್ಟು ಹೊರಗೆ ಹೋಗೋದು, ಕಸ ಎಲ್ಲ ಹೊರಗೆ ಹೋಗೋದು.
ಹ್ಞೂ ಕಸ ತೆಗೆದು ಗೂಟನ ತೆಗೆದು ಕಟ್ಟಿಗೆ ಹಾಂ ಹಾಂ
ಇದರಲ್ಲೇ ಎಲ್ಲ ಗೂಟ ಇದ್ದಂಗೆ ಇರ್ತೈತಿ ಇದು. ಇದು ಬಳ್ಳಿ ಏನು ಬ ಒಣಗಿ ಏನು ಕಸ ಬರ್ತೈತಲ್ಲ ಅದನ್ನಷ್ಟೇ ಹೊರಗೆ ಹಾಕ್ತೇವೆ. ಸುತ್ತಲೂ ಬೆಡ್ ಹಂಗೆ ಇರ್ತೈತೆ ಇದು.
ಈ ಬೆಡ್ ಹಂಗೆ ಇರುತ್ತೆ, ಏನು ಕ ಮ್ಯಾಗಲ್ ಕವರ್.
ವೇಸ್ಟ್ ವೇಸ್ಟ್ ಆಗಲ್ಲ, ವೇಸ್ಟ್ ಆಗಲ್ಲ.
ಹಾಂ ಹಾಂ
ಅಲ್ಲಿ ಹೋಲ್ ಮಾಡ್ಕೊತೇವೆ, ಅದಕ್ಕೆ ಟೊಮೊಟೊ ಹಚ್ತದೇವೆ ಅಷ್ಟೇ. ಈಗ ಖರ್ಚು ಕಡಿಮೆ ಐತಿ, ಕಡ್ ಖರ್ಚು ಕಡಿಮೆ ಆಕೈತಿ.
ಹೌದು ಸರ್. ಹಾಂ ಖರ್ಚು ಕಡಿಮೆ ಆಗ್ತೈತೆ. ಹಾಂ
ಅದಕ್ಕೆ ನೆಕ್ಸ್ಟ್ ಈಗ ಗೊಬ್ಬರ ಜಾಸ್ತಿ ಹಾಕ್ತೀವಿ ಅಂತವೆ ಅಷ್ಟೇ. ಈಗ ಗೊಬ್ಬರ ಜಾಸ್ತಿ ಹಾಕ್ಯಂದು ಗಿಡ ಹಚ್ಕೊಂಡು ಅದ್ರಲ್ಲಿ ಮತ್ತೆ ಬೆಳೆ ಬೆಳ್ಕೊಂತಾವೆ ಅಷ್ಟೇ ನಾವು.
ಹಾಂ ಹೌದು ಸರ್. ಹಾಂ ಹಾಂ ಈಗ ಬೇರೆ ಭತ್ತದ ಸೀಮೆ ರೈತರು ಏನೆಲ್ಲ ಮಾಡ್ಬೋದಾ?
ಹ್ಞೂ ಅವರಿಗೆ ಮಾಹಿತಿ ಇಲ್ಲ ಒಂದನೇದು.
ಹಾಂ ಹಾಂ ಹಾಂ
ಅವರಿಗೆ ಎರಡು ಸಲ ವರ್ಷಕ್ಕೆ ಎರಡು ಸಲ ಬ ನೀರು ಬಂತಪ್ಪ ಅಂತಂದ್ರೆ ಎರಡು ಎರಡು ಪೀಕ್ ಮಾಡ್ಕೊಂತಿರ್ತಾರೆ.
ಭತ್ತ ಭತ್ತ ಹಾಂ
ಅವ್ರಿಗೆ ಅದು ಅದು ಆದಾಯ ಜಾಸ್ತಿ. ಇದ್ದಿದ್ದರೆಲ್ಲ ಅಯ್ಯೋ ಇಷ್ಟೆಲ್ಲ ಬಂಡವಾಳ ಹಾಕಿ ಹೆಂಗೆ ನಾವು ಇದು ಮಾಡೋದು ಅಂತಾರೆ. ಈಗ ನಾವು ಬಂಡವಾಳ ಈಗ ಹಾಕಿದೇವೆ, ಈಗ ಒಂದು ಲಕ್ಷ ರೂಪಾಯಿ ಖರ್ಚಾಗೈತೆ ರೀ ಈಗ ಅದು.
ಹಾಂ ಹಾಂ ಹೌದು ಸರ್.
ಈಗ ಅದನ್ನ ತಗೋಬೇಕ್ರೆ ಈಗ ಅದು.
ಹಾಂ ಒಂದು ಲಕ್ಷ ರೂಪಾಯಿ ಒಂದು ಹತ್ತು ಕುಂಟೆಗೆ ಖರ್ಚಾಗೈತೆ ಸರ್.
ಹಾಂ, ಈಗ ಒಂದು ಲಕ್ಷ ರೂಪಾಯಿ ಆಗೈತೆ ರೀ ಈಗ ಅದು ಬರುತ್ತೆ.
ಹಾಂ ಗೊತ್ತಾ.
ಈಗ ಅದು ಬೇ ಗೊಬ್ಬರ ಔಷಧಿ ಅನ್ನೋದಿನ ಒಂದು ಲಕ್ಷ ರೂಪಾಯಿ ಬರುತ್ತೆ ಈಗ ಅದು.
ಹಾಂ ಹೌದು ಸರ್, ಖರ್ಚು ಬರುತ್ತೆ ಅಷ್ಟು ಖರ್ಚು.
ಹ್ಞೂ ಹ್ಞೂ ಹೊಸಬ್ರಿಗೆ, ಹಾಂ ಹೊಸಬ್ರಿಗೆ ಮಾಡೋ ಹೊಸ್ದಾಗಿ ನಾವು ಮಾಡ್ಬೇಕು ಅನ್ನೋದರಿಗೆ ಒಂದು ಲಕ್ಷ ರೂಪಾಯಿ ಮೇ ಬರ್ತೈತಿ ಈಗ ಅದು.
ಹಾಂ ಹಾಂ ಹೊಸಬ್ರಿಗೆ. ಹ್ಞೂ ಹ್ಞೂ ಸರ್. ಹಾಂ
ಈಗ ಹಳಬ್ರಿಗೆ ಈಗ ಅದಾವಲ್ಲ ಮ ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ ಈಗ ಅದು.
ಹ್ಞೂ ಹ್ಞೂ
ಔಷಧಿ ಆಮೇಲೆ ಇವೆಲ್ಲ ತಂತಿ ಇವೆಲ್ಲ ತರ್ಬೇಕು ಅಂತಂದ್ರೆ, ಗೂಟ ಎಲ್ಲ ತರ್ಬೇಕಂದ್ರೆ ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಈಗ.
ಖರ್ಚು ಹಾಂ ಸರ್. ಹಾಂ ಇದಕ್ಕೆಲ್ಲ ನೀರಿನ ವ್ಯವಸ್ಥೆ ಹೆಂಗೆ ಸರ್? ಹ್ಞೂ
ನೀರೆಲ್ಲ ಡ್ರಿಪ್ ಕಲೆಕ್ಷನ್ ಕೊಡ್ತೈತೆ ರೀ ಆ ಕಡೆ. ಪೈಪ್ ಪೈಪು ಎರಡು ಇಂಚಿನ ಪೈಪ್ ಇರ್ತೈತಿ.
ಡ್ರಿಪ್ಪು. ಹಾಂ ಹಾಂ
ಡ್ರಿಪ್ ಕಲೆಕ್ಷನ್ ಕೊಡ್ತೈತಿ. ಡ್ರಿಪ್ ಮೂಲಕನ ನಾವು ನೀರು ಹಾಯ್ಸ್ತೇವೆ.
ನೀರು ಹಾಸ್ತೀರಿ.
ಹ್ಞೂ
ಹಾಂ ನೀವು ವರ್ಷದಲ್ಲಿ ಒಟ್ಟು ಈಗ ವರ್ಷ ಎರಡು ಮೂರು ಕ್ರಾಪ್ ಮಾಡ್ತೀರ ಸರ್ ಇದೇ ಪ್ಲಾಟಲ್ಲಿ?
ಎರಡು ಎರಡು ಕ್ರಾಪ್ ಮಾಡ್ತೇವೆ ಒಂದೇ ಈಗ ಇದರಲ್ಲಿ ಒಂದೇ ಜಾಗದಾಗ ಎರಡು ಕ್ರಾಪ್, ಹತ್ತು ಗುಂಟೆ ಜಾಗದಲ್ಲಿ ಎರಡು ಕ್ರಾಪ್ ಮಾಡ್ತೇವೆ.
ಒಂದೇ ಹದಿನೈದು ಗುಂಟೆ ಜಾಗದಲ್ಲಿ?
ಈಗ ನೆಕ್ಸ್ಟ್ ಈಗ ಬಿಟ್ರ್ ಗಾರ್ಡ್ ಮಾಡಿದ್ದೇವೆ.
ಹಾಂ ಸರ್. ಹಾಂ
ನೆಕ್ಸ್ಟ್ ಈಗ ಟೊಮೊಟೊ ಹಚ್ಚಿದ್ನಪ್ಪ ಅಂತಂದ್ರೆ ಅಲ್ಲಿಗೆ ಅಲ್ಲಿ ತೆಗೆದು ಮತ್ತೆ ಹೊಲ ಒಡೆಸ್ತೇವೆ ನೆಕ್ಸ್ಟ್ ನೆಕ್ಸ್ಟ್ ಪೀಕಿಗೆ.
ಹ್ಞೂ ಸರ್. ಹಾಂ
ನೀರಿತ್ತಪ್ಪ ಅಂತಂದ್ರೆ ಬ್ಯಾಸ್ಗೆ ಬೇರೆ ಕಮರ್ಷಿಯಲ್ ಮಾಡ್ಕೊಂತೇವೆ ನೆಕ್ಸ್ಟ್.
ಹಾಂ ಹಾಂ
ಇದು ಸೀಡ್ ಪ್ರೊಡಕ್ಷನ್ನು. ಈಗ ನೆಕ್ಸ್ಟ್ ಏನೈತಲ್ಲ ಜನವರಿ ತಿಂಗಳಲ್ಲಿ ನಾವು ಕಮರ್ಷಿಯಲ್ ಪೀಕ್ ಮಾಡ್ಕೊಂತೇವೆ.
ಕಮರ್ಷಿಯಲ್ ಪೀಕ್. ಹಾಂ ಹಾಂ ಹಾಂ
ಮತ್ತು ಟೊಮೊಟೊ, ಚಿಲ್ಲಿ ಈ ಥರ ಎಲ್ಲ ಮಾಡ್ಕೊಂತೇವೆ ನೆಕ್ಸ್ಟ್ ಸೀಸನ್ ಬರೋ ಮಟನ.
ಹ್ಞೂ ಹ್ಞೂ
ಸೀಸನ್ ನೆಕ್ಸ್ಟ್ ಮಳೆಗಾಲ ಸೀಸನ್ ಬರೋ ಮಟನ ಈ ಥರ ಮಾಡ್ಕೊಂತೇವೆ.
ಸರ್ ನಾವೇನು ನೋಡ್ತೀವಲ್ಲ ನಿಮ್ಮ ಕ್ರಾಪ್ ಇದು, ಇದು ಟೋಟಲಿ ಇದು ನಿಮ್ಮದು ಎಷ್ಟು ಎಕರೆ ಜಮೀನು ಸರ್ ಇದು?
ಹ್ಞೂ ಒಂದು ಒಂದು ಎಕರೆ ಜಮೀನು ಐತ್ರಿ ಇದು.
ಈಗ ಒಂದು ಎಕರೆ ಜಮೀನಲ್ಲಿ ಹತ್ತು ಮೂರು.
ನಾಲ್ಕು ಮೂರು ಪ್ಲಾಟ್ ಮಾಡೈತ್ರಿ. ಹತ್ತತ್ತು ಗುಂಟೆ ಒಂದು ಪ್ಲಾಟ್ ಇದು.
ಹಾಂ ಹಾಂ
ಮೂರು ಪ್ಲಾಟ್ ಮಾಡೈತ್ರಿ ಇದು. ಮೂವತ್ತು ಗುಂಟೆ ಹೋತು.
ಹತ್ತು ಮೂವತ್ತು ಗುಂಟೆ ಹೋತು. ಒಂದು ಆ ಕಡೆ ಹೊರಗಡೆ ಏನೈತಲ್ಲ
ಇನ್ನೊಂದು ಹತ್ತು ಹತ್ತು ಗುಂಟೆ ಐತಿ, ಅದು ಹೂಕೋಸು ಹೂಕೋಸು ಮಾಡೈತಿ, ಎಲೆ ಎಲೆಕೋಸು ಮಾಡೈತಿ ಈಗ ಅದನ್ನ.
ಹೂಕೋಸು ಕೆ ಮ ಎಲೆಕೋಸು ಮಾಡಿರಿ. ಹಾಂ ಹಾಂ ಅಂದರೆ ನಿಮಗೆ ಈ ಪ್ಲಾಟಿಂದನೂ ಅದೇ ಒಂದೇ ಟೈಮಿಗೆ ಎಲ್ಲ ಹಚ್ಚಿರ್ತೀರಿ ಸರ್?
ಅದು ಉತ್ಪನ್ನ ಐತಿ. ಹಾಂ, ಒಂದೇ ಟೈಮಿಗೆ ಹಚ್ಚಿರ್ತೇವೆ.
ಹಾಂ
ಒಂದೇ ಟೈಮಿಗೆ ಎಲ್ಲ ಮ ಎಲ್ಲ ಕ್ರಾಪು ಒಂದೇ ಟೈಮಿಗೆ ಹಚ್ತೇವೆ.
ಹಾಂ ಹಾಂ
ಅಂದರೆ ಈಗ ಪಾಲಿನೇಷನ್ ಬರೋದು, ಆಮೇಲೆ ಕಟಾವು ಬರೋದು ಬೇರೆ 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 ಥರದಿಂದ ವೇರಿಯೇಷನ್ ಆಕೈತಿ ಈಗ ಅದು.
ಹಾಂ ವೇರಿಯೇಷನ್ ಆಗುತ್ತೆ. ಈಗ ಇದ್ರಾಗೂ ಬಿಟ್ರು ಗಾಡು ಆ ಕಡೆ ಲಾಸ್ಟಿಗೆ ಈ ಥರ ಆ ಕಡೆ ಸೆಂಟ್ರಿಗೆ ಇರೋದು ಚಿಲ್ಲಿ.
ಅದು ಅದು ಬಿಟ್ರೆ ಗಾಡಿ ಎರಡು ಚಿಲ್ಲಿ ಪ್ಲಾಟ್ ಮಾಡೈತಿ ಈಗ ಅದು.
ನಿಮಗೆ ಸೇಮ್ ಒಟ್ಟೆ ಇನ್ಕಮ್ ಈಲ್ಡ್ ಇಳುವರಿ ಚಲೋ ಬಂತಪ್ಪ ಅಂದರೆ ನಿಮಗೆ ಸೇಮ್ ಅದೇ ಅದೇ
ಇನ್ಕಮ್ ಜ ಹ್ಞೂ, ಆದಾಯ ಜಾಸ್ತಿ ಸಿಗ್ತದೆ. ಅದೇ ಆದಾಯ ನಮಗೆ ಅದು.
ಹಾಂ ಹಾಂ ಅಂದ್ರೆ ಅಂದರೆ ಏನು ನಿಮ್ಮದು ಸಮಗ್ರವಾದ ಬೆಳೆ ಪದ್ಧತಿ.
ಇಳುವರಿ ಜಾಸ್ತಿ ಕೊಡ್ಬೇಕಷ್ಟೆ. ಬೆಳೆ ಬರ್ತೈತಿ ಈಗ ಅದು.
ಹಾಂ ಹಾಂ.
ಹ್ಞೂ, ಬೆಳೆ ತಕ್ಕನದು ಮಾ ತೆಗಿಬೇಕಷ್ಟೆ.
ಒಟ್ಟು ನೀರಾವರಿ ಇದ್ದರೆ ಸೂಕ್ತ ಅಲ್ಲ ಸರ್ ಮೇನು?
ಹಾಂ, ಇದೆಲ್ಲ ನೀರು ಬೆ ಇದಕ್ಕೆಲ್ಲ ನೀರು ಬೇಕು ರೀ ಈಗ.
ಬೋರ್ವೆಲ್ ನೀರು.
ಬೋರ್ವೆಲ್ ನೀರು ಬೇಕು ಇದು.
ಹ್ಞೂ
ಹಾಂ, ಈಗ ಚಾನಲ್ ನೀರೆಲ್ಲ ನಡೆಯಲ್ಲ, ನೀರು ನೀರು ಬೇಕು.
ಹ್ಞೂ ಹ್ಞೂ
ಈಗ ನಮ್ದು ಈಗ ಎರಡು ಇಂಚ್ ನೀರು ಐತಿ ಈಗ, ನಾಲ್ಕು ಪ್ಲಾಟ್ ತೂಗಿಸ್ತೇವೆ ಈಗ ಅದು.
ಹ್ಞೂ ಹ್ಞೂ. ಹೌದು ಸರ್. ಹಾಂ
ಹ್ಞೂ, ಈಗ ಅಲ್ಲಿಂದ ಆ ಕಡೆ ಒಂದು ಈಗ ಐತಿ, ಅದಕ್ಕೊಂದು ಮೆಸ್ ಹಾಕ್ಬೇಕು. ಎಲ್ಲ ಮೆಟೀರಿಯಲ್ಸ್ ತಂದೈತಲ್ಲ, ಅದಕ್ಕೆಲ್ಲ ತಂದು ಹಾಕ್ಬೇಕು ಈಗ.
ಹಾಂ. ಹ್ಞೂ ಸರ್. ಹಾಂ.
ಮಾಡ್ಬೇಕು ಇನ್ನು ಇನ್ನೊಂದು ಮೆಸ್ ಐತಿ ಈಗ ಅದು.
ಇದೀಗ ಈ ಮೆಸ್ಸು ಆಮೇಲೆ ಈ ಬೆಡ್ ಮಲ್ಚರ್ ಮಾಡಿರಲ್ಲ, ಇದು ಮಾಡೋದ್ರಿಂದ ಏನು ಅನುಕೂಲ ಸರ್?
ಹ್ಞೂ, ಈಗ ಇದನ್ನ ಮಾಡಿದ್ನಪ್ಪ ಅಂತಂದ್ರೆ, ಮೆಸ್ ಹಾಕಿದ್ನಪ್ಪ ಅಂತಂದ್ರೆ ಟೆಂಪ್ರೇಚರ್ ಜಾಸ್ತಿ ಆಗಂಗಿಲ್ಲ.
ಹಾಂ ಹಾಂ.
ಆಮೇಲೆ ಹುಳ, ಆಮೇಲೆ ಹೊರಗಡೆಯಿಂದ ಯಾವುದು ಗಾಳಿ ಯಾವು ಬರೋದಿಲ್ಲ, ಬ ವೈರಸ್ಗಳು ಯಾವುದು ಬರೋದಿಲ್ಲ.
ಗಾಳಿ ಮುಖಾಂತರ ಬರುವಂಥ ವೈರಸ್,
ಇದು ಆ್ಯಕ್ಚುಲಿ ಇದು ಮೆಸ್ ಒಳಗೆ ಮಾಡೋದು ಇದು.
ಬ್ಯಾಕ್ಟೀರಿಯಾ. ಹಾಂ ಹಾಂ ಹಾಂ.
ಇದು ಇದು ಆ್ಯಕ್ಚುಲಿ ಮೆಸ್ ಒಳಗೇನ ಮಾಡೋದು ನೆಟ್.
ಪಿಕಗಾರ್ಡು ಹಾಗಲಕಾಯಿ.
ಹಾಂ, ಹಗಲು ಹಾಂ ಮಾಡೋದು.
ಹಾಂ. ಹ್ಞೂ.
ಮಲ್ಚ್ ಹಾಕೋದ್ರಿಂದನೇ ಕಳೆ ಇದ್ದು ಕಡಿಮೆ ಆಕತ್ತೆ ಅಷ್ಟೇ.
ಕಳೆ ಕಡಿಮೆ ಆಗತ್ತೆ ಲೇಬರ್ದು.
ಲೇಬರ್ ಕಡಿಮೆ, ಲೇಬರ್ ಹಾಕಂಗಿಲ್ಲ ಏನಿಲ್ಲ.
ಹಾಂ.
ಆಮೇಲೆ ಕಳೆನಾಶಕನೂ ಈ ಥರ ಕಳೆನಾಶಕ ಹೊಡಿತಾವೆ ಅಷ್ಟೇ ಸೈಡಿಗೆ.
ಕಳೆನಾಶಕ ಹೊಡೆಯೋದು ತಪ್ಪುತ್ತೆ ನಿಮಗೆ. ಸೈಡಿಗೆ. ಹಾಂ ಹಾಂ.
ಹಾಂ, ಕಳೆನಾಶಕ ಹೊಡಿತೇವೆ. ಕಳೆ ಬಿಟ್ಟದಿಗೆ ಅದು ಒಂದು ಮೂರು ನಾಲ್ಕು ಸಲ ತೆಗಿಸ್ಬೇಕಾಗಿತ್ತು.
ಹೌದು ಸರ್.
ಮಲ್ಚ್ ಹಾಕೋದ್ರಿಂದ ಕಳೆನ ತೆಗಿಯೋದು ಕಡಿಮೆ ಆಗತ್ತೆ ಅಷ್ಟೇ ಅದು.
ಕ ಹಾಂ. ಹ್ಞೂ.
ಹ್ಞೂ, ಲೇಬರ್ ಕಡಿಮೆ, ಖರ್ಚು ಕಡಿಮೆ ಆಕತ್ತೆ ಈಗ ಅದು.
ಲೇಬರ್ದು.
ಹ್ಞೂ, ಈಗ ನೆಕ್ಸ್ಟ್ ಎರಡನೇ ಪೀಕಿಗೆ ನಾವು ಹಾಕ್ಯಬೋದು ಈಗ ಅದನ್ನ ಮಲ್ಚಿಂಗ್.
ಹಾಂ, ಮಲ್ಚಿಂಗ್ ಮತ್ತೆ.
ಮಲ್ಚಿಂಗ್ ಎರಡನೇ ಪೀಕಿಗೆ ಮತ್ತೆ ಹಾಕ್ಯಬೋದು.
ಹ್ಞೂ.
ಬೇಕಾದ್ರೆ ಯಾವ್ದಕ್ಕಾರ ವೇಸ್ಟ್ ಹಾಕ್ಯಬೋದು.
ಹಾಂ.
ಅದು ಮತ್ತು ನೆಕ್ಸ್ಟ್ ಯೂಸ್ ಆಗುತ್ತೆ ಅದು ಏನಿಲ್ಲ.
ಹೌದು ಸರ್.
ಹ್ಞೂ,
ಹಾಂ. ಓಕೆ ಸರ್, ಒಳ್ಳೆಯ ಮಾಹಿತಿ ಕೊಟ್ಟಿರಿ, ಧನ್ಯವಾದ sir.
thank you, thank you sir.